ನಾನೇನಾದರೂ ಇವತ್ತು ಚರಿತ್ರೆ ಅಂತಕ್ಕಂಥ ಒಂದು ಡಿಸಿಪ್ಲಿನನ್ನು ಅದನ್ನು ಹೇಗೆ ಅರ್ಥಸ್ ಅರ್ಥೈಸ್ಕೊಳ್ಬೇಕು ಅಥವಾ ಅದನ್ನು ಹೇಗೆ ನಾವು ಅದನ್ನು ಓದ್ಕೋಬೇಕು ಅನ್ನೋದೇನಾದರೂ ನಮಗೆ ಬಂದಿದ್ರೆ ಖಂಡಿತ ಅದನ್ನು ನಮಗೆ ಕಲ್ಸ್ಕೊಟ್ಟಿರೋರು ಚಂದ್ರಶೇಖರ್ ಸರ್ ಅವರು. ಅಂದರೆ ಪುರುಷ ಪ್ರಾಬಲ್ಯ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ಲು. ಎಲ್ಲ ಗಂಡಸರು ಇಷ್ಟಿಷ್ಟುದ್ದ ಮಾತಾಡಿದ್ರು, ನಾ ಬರುವಾಗ ಎರಡು ನಿಮಿಷ ಮಾತಾಡಬೇಕು ಅಂತಾರೆ. ಏನು ಮಾಡೋದು, ಈ ದೇಶದ ಮಣ್ಣೇ ಹಂಗಿದೆ ಅಂತ ಮತ್ತೆಲ್ಲೋ ಒಪ್ಕೊಳ್ಬೇಕಾಗ್ತದೆ. ಇರಲಿ, ಎಲ್ಲರಿಗೂ ನಮಸ್ಕಾರ. ನನಗೆ ಮೇಷ್ಟ್ರು, ಎಲ್ಲರೂ ಮೇಷ್ಟ್ರಿದ್ರೆ ಒಂದು ಸ್ವಲ್ಪ ಹೆದರ್ಕೊಳ್ಳೋರು, ಆದರೆ ನಂಗೆ ಯಾಕೋ ಭಯ ಆಗ್ತಿರ್ಲಿಲ್ಲ. ಗೊತ್ತಿಲ್ಲ, ಅವರು ನನ್ನನ್ನು ಕರೆದ್ಬಿಟ್ಟು ಯಾವ ಊರು ಅಂತ ಕೇಳಿದ್ರು. ಮಧುಗಿರಿ ಅಂದರೆ ಮಧುಗಿರಿ ಹತ್ರ ಯಾವ ಊರು ಅಂತ ಕೇಳಿದ್ರು. ರೆಡ್ಡಿಹಳ್ಳಿ ಸರ್ ಅಂದೆ. ನಮ್ಮೂರು ಯಾವ್ದು ಗೊತ್ತಾ, ನಿಮ್ಮೂರು ಪಕ್ಕ ರೊಳ್ಳೆ ಅಂತ ಹೇಳಿದ್ರು. ಅವಾಗೇ ಬಂತು, ತೆಲುಗುನಲ್ಲಿ ಒಂದು ಗಾದೆ ಇದೆ, ಭರ್ತಕ್ಕೂ ಭಾರ್ಯಾ ಪ್ರೇಮ, ಭಾರ್ಯಕ್ಕೂ ಭಾಷಾ ಪ್ರೇಮ ಅಂತ. ನನ್ನ ಭಾಷೆ ಅವ್ರ ಭಾಷೆ ಎಲ್ಲೋ ಅದು ಒಂಥರ ಲಿಂಕ್ ಆಗ್ತಾ ಇತ್ತು. ನಂತರನೇ ಅವ್ರು ಮಾತಾಡೋರಲ್ಲ, ನಮ್ಮೂರು ಪಕ್ಕದವರು ಅಂದಾಗ ಆ ಭಯ ಬಹುಶಃ ಹೋಗಿರಬಹುದು. ನಾನೇನಾದರೂ ಇವತ್ತು ಚರಿತ್ರೆ ಅಂತಕ್ಕಂಥ ಒಂದು ಡಿಸಿಪ್ಲಿನನ್ನು ಅದನ್ನು ಹೇಗೆ ಅರ್ಥಸ್ ಅರ್ಥೈಸ್ಕೊಳ್ಬೇಕು ಅಥವಾ ಅದನ್ನು ಹೇಗೆ ನಾವು ಅದನ್ನು ಓದ್ಕೋಬೇಕು ಅನ್ನೋದೇನಾದರೂ ನಮಗೆ ಬಂದಿದ್ರೆ ಖಂಡಿತ ಅದನ್ನು ನಮಗೆ ಕಲ್ಸ್ಕೊಟ್ಟಿರೋರು ಚಂದ್ರಶೇಖರ್ ಸರ್ ಅವರು. ಚರಿತ್ರೆಯನ್ನು ನೋಡೋ ಪರಿಕ್ರಮ ಇದೆಯಲ್ಲ, ಅದು ಅಶೋಕನು ಸಾಲು ಮರಗಳನ್ನು ನೆಟ್ಟಳು, ಅದು ಅದು ಆ ಥರ ಬರೀತಾರೆ, ಅಶೋಕನ ಕುದುರೆಗಳು ಹುಲ್ಲು ತಿನ್ನುತ್ತಿದ್ದವು ಅಂತ ನಾವು ಓದ್ಕೋತಿದ್ವಿ. ಅವ್ರು ಹೇಳಿದ್ರು ಅಶೋಕನ ಕುದುರೆಗಳು ಹುಲ್ಲು ತಿಂದ್ರೇನೆ ಕರೆಕ್ಟು, ಅವು ಮಣ್ಣು ತಿಂದುತ್ತಿದ್ದವು ಅಂದರೆ ಅದು ರಿಸರ್ಚ್ ಮೆಥಡ್. ಯಾಕೆ ಮಣ್ಣು ತಿಂದ್ವು, ಮಣ್ಣಿಗೇನಾದರೂ ಅಗುಣ ಇತ್ತಾ, ಇಲ್ಲ ಕುದುರೆ ಕಾಯಿಲೆ ಇತ್ತಾ ಅಂದರೆ ಚರಿತ್ರೆಯನ್ನ ಬೇರೆ ರೀತಿ ನೋಡೋದು ಹೇಗೆ ಅನ್ನೋಂಥದ್ದನ್ನ ನಮಗೆ ಅವರು ಕಲಿಸ್ಕೊಟ್ಟಿದ್ದಾರೆ. ಇವತ್ತು ಸ ಅಂಥ ವಂಡರ್ಫುಲ್ ಸಬ್ಜೆಕ್ಟ್, ನಿಜವಾಗ್ಲೂ ಹೇಳ್ತೀನಿ, ಚರಿತ್ರೆ ಅಂತ ವಂಡರ್ಫುಲ್ ಸಬ್ಜೆಕ್ಟು. ಅದನ್ನು ಯಾಕೆ ಜನ ಹೆಸಿಟೇಟ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅದರ ಆಳ ಅರ್ಹಗಳಿಗೆ ಇಳೀತಾ ಇಳೀತಾ ಆ ಸಬ್ಜೆಕ್ಟು ತುಂಬ ಅದ್ಭುತವಾಗಿ ಅರ್ಥ ಆಗ್ತಾ ಹೋಗ್ತದೆ. ಅದನ್ನು ಹೇಳ್ಕೊಟ್ಟವ್ರು. ಫಸ್ಟು ನಮಗೆ ಎಮ್ ಇಗೆ ಹೋದಾಗ ನಮಗೆ ಖಂಡಿತ ಅವ್ರ ಭಾಷೆ ನಮಗೆಂದೂ ಪಾಠ ಮಾಡಿಲ್ಲ ಮೇಷ್ಟ್ರು. ಯಾಕಂದರೆ ಅವ್ರು ನನಗೆ ಪಾಠ ಮಾಡಿಲ್ಲ ಅಂದ್ರೆ ಅವ್ರು ಪಾಠನೇ ಮಾಡ್ತಿಲ್ಲ ಅಂತಲ್ಲ ಅರ್ಥ. ನನ್ನ ಗ್ರೂಪ್ಗೆ ಅವ್ರು ಬರ್ತಿರ್ಲಿಲ್ಲ. ಮತ್ತು ನಾನು ಎಮ್ ಎಗೆ ಹೋದಾಗ ಒಂದು ವರ್ಷ ಸಬ್ಯಾಟಿಕ್ ಲೀವ್ ಅಲ್ಲಿದ್ದರು ಅವರು. ಆನಂತರ ಸೆಕೆಂಡ್ ಇಯರ್ ಎಮ್ ಎಗೆ ಬಂದಾಗ ಅವರು ಸಿ ಗ್ರೂಪ್ನವ್ರಿಗೆ ಮಾತ್ರ ತಗೋತಿದ್ರು. ಹಾಗಾಗಿ ಅವರು ಕ್ಲಾಸ್ ರೂಮಲ್ಲಿ ನಾನು ಅವ್ರ ಪಾಠ ಕೇಳಿಲ್ಲ. ಆದರೆ ಹೊರಗಡೆ ಅವರಿಂದ ಕಲ್ತಿರೋ ಅಂಥದ್ದಿದೆ. ಆಮೇಲೆ ಎಷ್ಟು ಭಯ ಇತ್ತು ಅವ್ರದ್ದು ಅವ್ರ ಬಗ್ಗೆ, ಸಬ್ಜೆಕ್ಟ್ ಬಗ್ಗೆ ಅನ್ನೋದಕ್ಕೆ. ಪಿ ಎಚ್ ಡಿ ಥೀಸಿಸ್ ನನ್ನ ನಾನು ನಿಜವಾಗ್ಲೂ ನಾನು ಪಿ ಎಚ್ ಡಿ ಬರ್ದಿದ್ದೀನಿ ಅಂದರೆ ಒಂದಿನ ಕರೆದು ಅವಾಗಲೇ ನಾನು ತಿಲಾಂಜಲಿ ಕೊಡ್ತಿದ್ದೆ. ಮೇಡಮ್ಮು ನನ್ನ ಗೈಡು ಜಮುನಾ ಮೇಡಮು, ನನಗೆ ಉದ್ಯೋಗ ಸಿಕ್ಕಿದ್ಕೆ ನಾನು ಬಳ್ಳಾರಿಗೆ ಹೋಗಿ ಅದನ್ನು ಆಗಲೇ ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಒಂದಿನ ಸರ್ ಕರೆದ್ಬಿಟ್ಟು, ನಿಂಗೇನಾದ್ರು ಪ್ರಜ್ಞೆ ಆಯ್ತಾ? ಯಾರ್ಯಾರೋ ಅಕ್ಷರ ಬರೆಯೋಕೆ ಬರ್ದಿದ್ದಾರೆಲ್ಲ ಪಿ ಎಚ್ ಡಿ ತಗೋತಾರೆ, ನಿನ್ಗೇನು ಬಂದೈತೆ ರೋಗ ಅಂತೆಲ್ಲ ಬೈದ್ರು. ಅವತ್ತು ನಾನು ನಿಜವಾಗ್ಲೂ ಸೀರಿಯಸ್ ಆಗಿ ತಗೊಂಡಿದ್ದು. ಆಮೇಲೆ ಪಿ ಎಚ್ ಡಿ ಥೀಸಿಸನ್ನು ಸಬ್ಮಿಟ್ ಮಾಡೋಕೆ ಹೋದಾಗ ನನ್ನ ಜೊತೆ ಒಂದು ಐದಾರು ಜನ ಬಂದಿದ್ರು. ಅವ್ರನ್ನ ಪೇಜ್ ತೆಗೆದು ತೆಗೆದು ಬೈತಿದ್ರು, ಇದೇನು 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 ಅಂತ. ಅವಾಗ ಒಂಚೂರು ನಾನು ಸಣ್ಣಗೆ ನರ್ವಸ್ ಆದೆ, ನನಗೇನು ಬೈತಾರಪ್ಪ ಅಂತ. ಆಮೇಲೆ ಅವ್ರು ಹೇಳಿದ್ರು, ನೀನು ಅಲ್ಲಿ ಇಟ್ಟೋಗಿ, ನಾನು ಆಮೇಲೆ ನಿಧಾನಕ್ಕೆ ನೋಡ್ಕೋತೀನಿ ಅಂತ. ಬದುಕಿದೆ ಬಡ ಜೀವ ಅಂತ ನಾನು ವಾಪಸ್ ಬಂದಿದ್ದೇನೆ. ಹೀಗೆ ನಮಗೆ ಒಂದು ತುಂಬ ಅದ್ಭುತವಾದಂಥ ವಿಚಾರ ಏನಂದ್ರೆ, ಅವ್ರನ್ನ ಯಾವ್ದಾದ್ರು ವಿಷಯನ ಕೆಣಕ್ಕೆ ಬಿಟ್ಟು ಅವ್ರ ಮುಂದೆ ಕೂತ್ಕೊಂಡ್ರೆ ಅವರು ಸ್ಲೋ ಆಗಿ ಸ್ಟಾರ್ಟ್ ಮಾಡ್ತಾರೆ ಸಬ್ಜೆಕ್ಟನ್ನು. ಸ್ಲೋ ಆಗಿ ಸ್ಟಾರ್ಟ್ ಮಾಡಿ ಅದೆಷ್ಟು ಡೆಪ್ತ್ಗೆ ಹೋಗ್ತಾರೆ ಅಂದರೆ ಅದನ್ನ ಕೇಳೋದಿದೆಯಲ್ಲ, ನಮಗೊಂದು ಹತ್ತು ಬುಕ್ಕು ಓದಿದಷ್ಟು ಅನುಭವ ನಮಗೆ ಸಿಗ್ತದೆ. ಅದು ಮೇಷ್ಟ್ರು ಅಂದರೆ. ನಾನು ಹೀಗಾಗಿ ಚರಿತ್ರೆಯ ವಿದ್ಯಾರ್ಥಿ ಮತ್ತು ಚಂದ್ರಶೇಖರ್ ಅವರ ವಿದ್ಯಾರ್ಥಿ ಮತ್ತು ಜಮುನಾ ಮೇಡಮ್ ಅಂತವರ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋದ್ರಲ್ಲಿ ನನಗೆ ಬಹಳ ಗರ್ವ. ಯಾಕಂದರೆ ಆ ಚರಿತ್ರೆ, ಆ ಸಬ್ಜೆಕ್ಟ್ಗೆ ಒಂದು ಅವರೇನು Chandrashikhara ಅಂದ್ರಲ್ಲ, ಚರಿತ್ರೆಯನ್ನ ಶಿಖರಕ್ಕೇರಿಸುವ ಪ್ರಯತ್ನವನ್ನ ಮಾಡಿದ ಕೆಲವೇ ವಿದ್ವಾಂಸರಲ್ಲಿ ಚಂದ್ರಶೇಖರ್ ಸರ್ ಕೂಡ ಒಬ್ರು. ಹಾಗಾಗಿ ಸರ್, ನಾನು ನಿಮ್ಮ ವಿದ್ಯಾರ್ಥಿ ಅಂತ ಎಲ್ಲ ಎಲ್ಲ ಕಡೆನೂ ಹೆಮ್ಮೆಯಿಂದ ಹೇಳ್ಕೊಳ್ಬಲ್ಲೆ. ಆದರೆ ನಾವು ನಿಮಗೆ ಸರಿಯಾದ ವಿದ್ಯಾರ್ಥಿಗಳು ಹೌದೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಮ ಹಾದಿಯಲ್ಲಿ ಹೆಜ್ಜೆ ಇಡಬಹುದಷ್ಟೇ, ನಿಮ್ಮ ಇದನ್ನ ನಾವು ಗೋಲನ್ನು ನಾವು ರೀಚ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆದರೂ ನಿಮ್ಮ ಹಿಂದೆ ನಿಮ್ ನಿಮ್ಮ ನೆರಳಂತೆ ನಾವು ಬರ್ತೇವೆ ಅನ್ನೋ ಮಾತನ್ನ ಹೇಳ್ತಾ ಈ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಒಂದು ಸ ನನ್ನ ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.